ಸಮಸ್ತ ವೀಕ್ಷಕರಿಗೆ ಶರಣಾರ್ಥಿಗಳು. ಹಿಂದೂ ಸನಾತನ ಧರ್ಮದ ಪ್ರಕಾರವಾಗಿ ಜನವರಿ ಬಂತು ಅಂತಂದರೆ ಹೊಸ ವರ್ಷ ಅಂತ ಬಹಳಷ್ಟು ಜನ ಆಚರಣೆಯನ್ನು ಮಾಡ್ತಾರೆ. ಆದರೆ ನಮ್ಮ ಧರ್ಮದ ಪ್ರಕಾರವಾಗಿ ಯುಗಾದಿಯ ಪಾಡ್ಯೆಯ ದಿನದಂದು ಹೊಸ ವರ್ಷವನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಬಹಳಷ್ಟು ವಿಶೇಷವಾಗಿರುವಂಥದ್ದು. ಬ್ರಿಟಿಷರು ಮಾಡಿ ಹೋಗಿರ್ತಕ್ಕಂಥ ಈ ಜನವರಿ ಒಂದನ್ನು ಆಚರಣೆ ಮಾಡುವಕ್ಕಿಂತಲೂ ಕೂಡ ಋಷಿಮುನಿಗಳು ಮಾಡಿರುವಂತಹ ಧರ್ಮದ ಅನುಸಾರವಾಗಿ ಬಂದಿರುವಂಥ ಈ ಯುಗಾದಿ ನಮ್ಮ ಎಲ್ಲ ಧರ್ಮೀಯರಿಗೆ ಹೊಸ ವರ್ಷದ ಶುಭಾಶಯಗಳನ್ನು, ಸಂದೇಶವನ್ನು ಕೊಡ್ತಕ್ಕಂಥ ಒಂದು ದಿನ. ಚೈತ್ರ ಮಾಸದ ಶುಭಕೃತು ನಾಮ ಸಂವತ್ಸರದಲ್ಲಿ ವಿಶೇಷವಾಗಿ ಯುಗಾದಿ ಪ್ರಾರಂಭ ಆಗ್ತದೆ. ಚೈತ್ರ ಮಾಸ ಅಂತಂದರೆ ಈ ವೃಕ್ಷಗಳು ಅಂದರೆ ಮಾವಿನ ಗಿಡಗಳು ಹಾಗೂ ಅನೇಕ ಥರದ ವೃಕ್ಷಗಳು ಕೂಡ ಚಿಗುರನ್ನು ಒಡೆದು ಫಲವನ್ನು ಕೊಡ್ತಕ್ಕಂಥ ಮಾಸಕ್ಕೆ ಚೈತ್ರ ಮಾಸ ಅಂತ ಕರೀತಾರೆ. ಆ ಚೈತ್ರ ಮಾಸದ ಪ್ರಯುಕ್ತವಾಗಿ ಯುಗಾದಿಯ ದಿನದಂದು ಬೇವಿನ ಸೊಪ್ಪಿನ ಅದರ ಜೊತೆಗೆ ಬೇವಿನ ಹೂಗಳನ್ನು ತೆಗೆದುಕೊಂಡು ಬಂದು ಅಭ್ಯಂಗನ ಸ್ನಾನವನ್ನು ಮಾಡ್ತಕ್ಕಂಥ ಒಂದು ವಿನೂತನ ಸಂಪ್ರದಾಯವನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಹಬ್ಬವೇ ಯುಗಾದಿ. ಬೇವಿನ ವೃಕ್ಷ ಯಾವ ಥರ ಹೂಗಳನ್ನು ಬಿಡ್ತದೆಯೋ ನಮ್ಮ ಜೀವನದಲ್ಲಿರುವಂಥ ಕಹಿ ಘಟನೆಗಳು ದೂರಾಗಿ ಸಿಹಿಯಾಗಿರ್ತಕ್ಕಂಥ ಮಾವಿನ ಥರ ನಮ್ಮ ಜೀವನ ಹಣ್ಣಾಗಲಿ ಅನ್ನುವಂಥ ಉದ್ದೇಶವನ್ನಿಟ್ಕೊಂಡು ಈ ಯುಗಾದಿಯನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ಕೊತ ಬಂದಿರತಕ್ಕಂಥದ್ದು. ಅದರಲ್ಲಿ ಶುಭಕೃತ ನಾಮ ಸಂವತ್ಸರದ ಈ ಚೈತ್ರ ಮಾಸದ ಪ್ರಯುಕ್ತವಾಗಿ ಅದರಲ್ಲಿ ಈ ಮಾಘ ಮಾಸ ಮತ್ತು ಕೃಷ್ಣ ಪಕ್ಷ ಸಮ್ಮಿಲನವನ್ನು ಹೊಂದ್ಕೊಂಡು ಬಂದಿರತಕ್ಕಂಥ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಮಾಸ. ಅಮಾವಾಸ್ಯೆಯ ಮಾರನೇ ದಿನ ಪಾಡ್ಯೆ ಅಂತ ನಾವು ಆಚರಣೆಯನ್ನು ಮಾಡ್ತಕ್ಕಂಥದ್ದು. ನಮ್ಮ ಈ ಶಾಸ್ತ್ರದ ಪ್ರಕಾರವಾಗಿ ಈ ಪಾಡ್ಯೆಯ ದಿನದಂದು ಸಾಡೆ ತೀನ್ ಮುಹೂರ್ತ ಕಾಲ ಅಂತ ನಾವು ಕರಿತೀವಿ. ಯಾವತ್ತು ಸಾಡೆ ತೀನ್ ಮುಹೂರ್ತ ಕಾಲ ಪ್ರಾರಂಭ ಆಗ್ತದೆ ಅಂದಿನಿಂದ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಒಳ್ಳೆ ದಿನಗಳು ಅಂತಕ್ಕಂಥದ್ದು ಕೂಡ ಬಂದಿರುವಂಥದ್ದು. ಈ ಯುಗಾದಿಯನ್ನು ಬಹಳಷ್ಟು ಥರದ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ಕೊತ ಬಂದಿರತಕ್ಕಂಥದ್ದು. ರೈತರು ತಮ್ಮ ಭೂಮಿಗೆ ಹೋಗಿ ಭೂಮಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಫಲವನ್ನು ಕೊಡ್ತಕ್ಕಂಥ ಮಾವಿನ ವೃಕ್ಷಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಬೇವಿನ ವೃಕ್ಷದ ಎಲೆಗಳನ್ನು ತೆಗೆದುಕೊಂಡು ಬಂದು ಹೂಗಳನ್ನು ತೆಗೆದುಕೊಂಡು ಬಂದು ಅನೇಕ ಥರದ ಪೂಜೆ ಅನುಷ್ಠಾನಗಳನ್ನು ಮಾಡ್ತಕ್ಕಂಥದ್ದು, ದೇವಸ್ಥಾನಗಳಲ್ಲಿ ವಿಶೇಷವಾಗಿರುವಂಥ ಪೂಜೆ ಅನುಷ್ಠಾನ ಕ್ರಿಯಾದಿಗಳನ್ನು ಮಾಡ್ತಕ್ಕಂಥದ್ದು. ಇದು ನಮ್ಮ ಧರ್ಮೀಯರು ಆಚರಣೆಯನ್ನು ಮಾಡ್ಕೊತ ಹೋಗ್ತಕ್ಕಂಥ ಮೊದಲನೇ ದಿನ. ಅದರಲ್ಲಿ ಕೂಡ ಈ ಒಂದು ಯುಗಾದಿ ಬಂತು ಅಂತಂದರೆ ನಮ್ಮ ಜೀವನಕ್ಕೆ ಹೊಸ ವರ್ಷದ ಪಾದಾರ್ಪಣೆ ಆಯಿತು ಅಂತಕ್ಕಂಥದ್ದು. ಅದಕ್ಕೆ ಯುಗಾದಿಯ ಹಬ್ಬ ದಿನದಂದು ಬಹಳಷ್ಟು ಜನ ನಾನಾ ಥರದ ವಿಚಿತ್ರ ನಾನಾ ಥರದ ಅಲಂಕಾರಗಳನ್ನು ಮಾಡೋದರ ಜೊತೆಗೆ ಸಿಹಿಯನ್ನು ಹಂಚ್ತಕ್ಕಂಥದ್ದೊಂದು ಒಂದು ಪದ್ಧತಿಯನ್ನು ಮೊದಲಿಗಿಂದಲೂ ಕೂಡ ರೂಢಿಯೊಳಗೆ ಇಟ್ಟುಕೊಂಡು ಬಂದಿರತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಯುಗಾದಿಯ ಹಬ್ಬ ನಮ್ಮ ಒಂದು ವೀರಶೈವ ಸನಾತನ ಧರ್ಮ, ಹಿಂದೂ ಪರಂಪರೆಯ ಧರ್ಮ, ಅದರ ಜೊತೆಗೆ ಎಲ್ಲ ಧರ್ಮೀಯರು ಕೂಡ ಬಹಳಷ್ಟು ಸಡಗರದಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬವೇ ಯುಗಾದಿಯ ಹಬ್ಬ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತದೆ ಅಂತ ಹೇಳ್ತಾರೆ. ಅಂದರೆ ಯುಗಗಳನ್ನು ಕಳೆದು ಹೋಗಿ ಯುಗಗಳನ್ನು ಪ್ರಾರಂಭವನ್ನು ಮಾಡ್ತಕ್ಕಂಥ ಹಬ್ಬವೇ ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬ ನಮ್ಮ ಎಲ್ಲ ಧರ್ಮೀಯರಿಗೆ ಶುಭವನ್ನು ಉಂಟು ಮಾಡಲಿ. ಜೊತೆ ಜೊತೆಗೆ ಯುಗಾದಿಯ ಮಾರನೇ ದಿನ, ಪಾಡ್ಯೆಯ ದಿನ ಗ್ರಹಣ ಕಾಲಗಳು ಕೂಡ ಕೆಲವೊಂದಷ್ಟು ಗೋಚಾರ ಆಗ್ತದೆ. ಅದು ನಮ್ಮ ಪೂರ್ವಜನ್ಮದ ಪುಣ್ಯ ಏನೋ ಗೊತ್ತಿಲ್ಲ, ನಮ್ಮ ಭಾರತ ದೇಶಕ್ಕೆ ಅದು ಗೋಚಾರ ಇಲ್ಲ. ಅನೇಕ ರಾಷ್ಟ್ರಗಳಲ್ಲಿಯೂ ಕೂಡ, ಅನೇಕ ದೇಶಗಳಲ್ಲಿಯೂ ಕೂಡ ಆ ಒಂದು ಗ್ರಹಣದ ಸ್ಪರ್ಶ ಕಾಲ ಪ್ರಾರಂಭ ಆಗ್ತಕ್ಕಂಥದ್ದು. ನಮ್ಮ ಒಂದು ಧರ್ಮದ ಪ್ರಕಾರವಾಗಿ ನಮ್ಮ ದೇಶಕ್ಕೆ ಅದು ಅನ್ವಯ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಯುಗಾದಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರುವಂಥ ದಿನಮಾನದೊಳಗೆ ತಮ್ಮ ಜೀವನಕ್ಕೆ ಒಳ್ಳೆ ಫಲ, ನೆಮ್ಮದಿಯ ಜೀವನವೂ ಕೂಡ ಸಿಗಲಿ ಅಂತ ತಿಳ್ಕೊಂಡು ಆ ದುರ್ಗಾ ಪರಮೇಶ್ವರಿ ಅಮ್ಮನವರ ಕೃಪಾ ಆಶೀರ್ವಾದ ಸಮಸ್ತ ನಾಡಿನ ಜನತೆಗೆ ಇರಲಿ ಅಂತ ತಿಳ್ಕೊಂಡು ನಾವು ಕೂಡ ನಿಮಗೆ ಶುಭವನ್ನು ಹಾರೈಸ್ತೇವೆ. ಯುಗ ಯುಗಾದಿ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಹೇಳ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.